ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಏನು ಇವತ್ತು ನವ ನಟರು ಬರ್ತಿದ್ದಾರೆ ಅಂದರೆ ಎಲ್ಲೋ ಒಂದು ಕಡೆ ಹಿಂದಿನ ದಿನಗಳಿದ್ದಂಥ ನಟರುಗಳು ಇವತ್ತಿನ ನಟರುಗಳಿಗೂ ತುಂಬಾ ವ್ಯತ್ಯಾಸ ಇದೆ. ಡಾಕ್ಟರ್ ರಾಜ್ಕುಮಾರ್ ಅಂತ ಮೇರು ನಟರು ಬೆಳೆದು ಬಂದಂಥ ಒಂದು ಕನ್ನಡ ಇಂಡಸ್ಟ್ರಿ ಇವತ್ತು ಎಲ್ಲೋ ಒಂದು ಕಡೆ ನವನಟರಿಂದ ಹಾಳಾಗ್ತಿದೆ. ಇವತ್ತಿನ ಒಂದು ಸಂದರ್ಭ ಏನು ಅಂದರೆ, ಏನು ಮಡೆನೂರು ಮನೋರು ಸ್ಟಾರ್ಗಳಿಗೆ ಅವಮಾನ ಮಾಡಿದ್ದು. ಎಲ್ಲೋ ಒಂದು ಕಡೆ ವಿಡಿಯೋ ಅಸ್ಲಿನ ನಕಲಿನ ಯಾವುದೂ ತಿಳಿತಿಲ್ಲ. ಇವತ್ತು ಏನು ಫಿಲಮ್ ರಿಲೀಸ್ ಆಗಿ ಹಿಂದಿನ ದಿನನೇ ಅರೆಸ್ಟ್ ಆಗಿದ್ದಾನೆ. ಏನು ಇವನ ಒಂದು ಹೆಣ್ಮಗು ಮೇಲೆ ಯಾವ ರೀತಿ ಅತ್ಯಾಚಾರ ಮಾಡಿದ್ದಾನೆ ಅಂತ ಹೇಳಿ ಆ ಹೆಣ್ಮಗು ಮಿಂಚು ಅವರು ಸ್ಟೇಷನಲ್ಲಿ FIR ಹಾಕ್ಸಿದ್ದಾರೆ. ನನ್ನ ಮೇಲೆ ಬಲಾತ್ಕಾರ ಮಾಡಿದ್ದಾನೆ, ಅತ್ಯಾಚಾರ ಮಾಡಿದ್ದಾನೆ, ಮತ್ತು ಕಿರುಕುಳ ಕೊಟ್ಟಿದ್ದಾನೆ, ವಿಡಿಯೋ ಮಾಡ್ಕೊಂಡಿದ್ದಾನೆ, ಅಶ್ಲೀಲವಾಗಿ ನಡ್ಕೊಂಡಿದ್ದಾನೆ. ಹೀಗೆ FIR ನಡೀದೆ. ಈ ಹೊಸ್ದಾಗಿ ರಿಲೀಸ್ ಆಗುವಂಥ ಒಂದು ಫಿಲಮ್ಮು ಇನ್ನೂ ರಿಲೀಸ್ ಆಗಿಲ್ಲ. ಏನು 2 ವರ್ಷದ ಶ್ರಮನೂ ಬೇರೆ ಇದೆ. ಇದರಲ್ಲಿ ನಿರ್ಮಾಪಕನ ನಿರ್ದೇಶನ ಪರಿಸ್ಥಿತಿ ಏನು? ಹೀಗೆ ನಟರುಗಳು ಏನಾದರೂ ಮಾಡಿಬಿಟ್ರೆ, ಏನು ಜವಾಬ್ದಾರಿ ಇರುವಂಥ ನಟರುಗಳು ಎಲ್ಲೋ ಒಂದು ಕಡೆ ಒಂದು ಫಿಲಮ್ ಮಾಡಿಬಿಟ್ರೆ ತಲೆಗೆ ನೆತ್ತಿ ಏರ್ಬಿಡುತ್ತೆ. ನಾನೇ ದೊಡ್ಡ ಸೂಪರ್ ಸ್ಟಾರು, ನಾನೇ ದೊಡ್ಡ ಅಮಿತಾಬ್ ಬಚ್ಚನ್ನು, ನಾನೇ ಶಾರುಖ್ ಖಾನು, ನಾನೇ ಅವರು ಹೀಗೆ ಅಂತ ಏನು ದೊಡ್ಡ ಪುಂಗುವಂಥ ಪರಿಸ್ಥಿತಿ ಇವತ್ತು ನಟರುಗಳು ನಡೀತಿದೆ. ಇವತ್ತು ಆಡಿಯೋ ವೈರಲ್ ಆಗಿರುವಂಥದ್ದು ಏನು ಎಲ್ಲೋ ಒಂದು ಕಡೆ ಇದು ಅಸಲಿ ನಕಲಿ ಯಾವುದೂ ಗೊತ್ತಿಲ್ಲ. ಎಲ್ಲೋ ಮನು ಏನಾದರೂ ಇದರಲ್ಲಿ ಏನಾದರೂ ಆ ಸಾಕ್ಷಿ ಏನಾದರೂ ಇವನ ಕಡೆನೇ ಇದ್ದರೆ, ಏನಾದರೂ ಇವನೇ ಏನಾದರೂ ವಿಡಿಯೋ ಮಾಡಿದರೆ ಇವನಿಗೆ ಶಿಕ್ಷೆ ಆಗಲೇಬೇಕು. ಒಂದು ಕನ್ನಡ ಚಿತ್ರರಂಗ ಮತ್ತು ಕನ್ನಡ ವಾಣಿಜ್ಯೋದ್ಯಮ ಇದಕ್ಕೆ ಇವನ್ನ ಬ್ಯಾನ್ ಮಾಡಬೇಕು, ಇವನ್ನ ಹೊರಗಡೆ ಹಾಕಬೇಕು, ಯಾವುದೇ ಚಿತ್ರಗಳು ನಟಿಸೋಂಗೆ ನೋಡ್ಕೋಬೇಕು. ನಮ್ಮ ಹಿರಿಯರಾದಂಥ ಶಿವಣ್ಣವರ ಕಾಲು ದುಡುಗು ಸಮ, ಶಿವಣ್ಣವರ ಸಾವನ್ನ ಬಯಸಿದ್ದಾನೆ ಇವು ಈ ಮಡೆನೂರು ಮನು. ಏನು ಇವನಿಗೇನಾದರೂ ಮಾನ ಮರ್ಯಾದೆ ಏನಾದರೂ ಇದೆಯಾ? ದರ್ಶನ್ ಅವರ ಒಂದು ಏನು ಇಮೇಜು ಇವನಿಗಿಲ್ಲ. ದರ್ಶನ್ ಬಗ್ಗೆ ಟೀಕೆ ಮಾಡಿದ್ದಾನೆ, ಮತ್ತು ಧ್ರುವ ಸರ್ಜಾ ಅವರಿಗೆ ಅಶ್ಲೀಲವಾಗಿ ಮಾತಾಡಿದ್ದಾನೆ. ಇವನಿಗೇನಾದರೂ ಮಾನ ಮರ್ಯಾದೆ, ಸ್ಟಾರ್ ಗಿರಿ ಏನು, ಸ್ಟಾರ್ ಗಿರಿ ಏನು ಸುಮ್ಮನೆ ಸಿಗುತ್ತಾ? ಏನು ಒಂದು ಫಿಲಮ್ ಮಾಡಲಿಲ್ಲ ನೆಟ್ವಾಗೆ, ಯಾವುದೋ ಕಾಮಿಡಿ ಶೋಲ್ ಮಾಡಿಕೊಂಡು ಒಂದು ಫಿಲಮ್ ಹೀರೋಗೆ ಸಿಕ್ತು ಅಂತ ಹೇಳಿದ್ರೆ ಇವನಿಗೆ ತಲೆ ನೆತ್ತಿಗೆ ಏರ್ಬಿಟ್ಟಿದೆ. ಇವತ್ತು ಮಾಧ್ಯಮಗಳಲ್ಲಿ ನಾವು ನೋಡ್ತಿದ್ರೆ ಅಸಹ್ಯ ಆಗುತ್ತೆ. ಇವತ್ತು ನನ್ನ ನಟರುಗಳ ಒಂದು ಹೇಳಿಕೆಗಳು ಮತ್ತು ಇವನ ಒಂದು ವೈರಲ್ ಆಗಿರುವಂಥ ವಿಡಿಯೋ ನೋಡಿದ್ರೆ ಎಲ್ಲೋ ಒಂದು ಕಡೆ ಶಿವಣ್ಣವ್ರ ಬಗ್ಗೆ, ರಾಜ್ಕುಮಾರ್ ಫ್ಯಾಮಿಲಿ ಬಗ್ಗೆ ಮಾತಾಡ್ತಾನೆ ಅಂದರೆ ಇವ್ನಿಗೆ ಏನಾದರೂ ಧೈರ್ಯ ಇದೆಯಾ? ಮಾನಸಿಕ ಏನೋ ಅಸ್ವಸ್ಥನಾಗಿದ್ದಾನ? ಇವನಿಗೇನಾದರೂ ಹುಚ್ಚಿಡ್ದಿದ್ಯಾ? ಇವನಿಗೇನಾದರೂ ನಿಮಾನ್ಸ್ ಸೇರಿಸ್ಬೇಕಾ? ಏನು ಇದ್ರ ಏನು ಶಿವಣ್ಣನವರು ಮಾಡಿರುವಂಥ ಚಿತ್ರಗಳು ಎಷ್ಟಿದೆ? 130ಕ್ಕೂ ಅಧಿಕವಾಗಿ ಚಿತ್ರಗಳು ಇದೆ. ಶಿವಣ್ಣನವರ ಹಾದಿ ನೋಡಿದ್ರೆ ಅವರು ಕಷ್ಟಪಟ್ಟು ಬಂದಿರೋ, ಈಗ ಕಳೆದ ವರ್ಷದಲ್ಲಿ ಕ್ಯಾನ್ಸರಿಂದ ಗೆದ್ದು ಬಂದು ಇವತ್ತು ಲವಲವಿಕೆ ಇರುವಂಥದ್ದು ಎಲ್ಲೋ ಒಂದು ಕಡೆ ನನ್ನಂಥ ಯುವಕರುಗಳಿಗೆ, ರಾಜ್ಯದ ಜನತೆಗೆ, ಕನ್ನಡಿಗರಿಗೆ ಇವತ್ತೆಲ್ಲೋ ಒಂದು ಕಡೆ ಹುಮ್ಮಸ್ಸಾಗಿದೆ ಶಿವಣ್ಣವರ ಎನರ್ಜಿ. ಅಂತ ಶಿವಣ್ಣವ್ರ ಬಗ್ಗೆ ಸಾವು ಬಯಸ್ತಾನೆ ಅಂದರೆ ಇವನಿಗೆ ಏನ್ರಲ್ಲಿ ಹೊಡಿಬೇಕು?
ಮನುಗೆ? ಸ್ಟಾರ್ಗಳಿಗಿಂತ ಏನು ಇವನೇನು ದೊಡ್ಡವನ? ಏನು ಧ್ರುವ ಸರ್ಜಾ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಇವನು ಏನೋ ಧ್ರುವ ಸರ್ಜಾ ಕಾಲು ದುಡ್ಗು ಸಮ ಇವನು. ಧ್ರುವ ಸರ್ಜಾ ಒಂದು 5-6 ಫಿಲಮ್ ಮಾಡಿದ್ರು, ಅವರ ಒಂದು ಸ್ಟಾರ್ಗಿರಿ ಉನ್ನತವಾಗಿದೆ. ರಾಜ್ಯದ ಅವರ ಅಭಿಮಾನಿಗಳು ಅಷ್ಟು ಉನ್ನತ ಸ್ಥಾನಕ್ಕೆ ತಗೊಂಡೋಗಿದ್ದಾರೆ ಧ್ರುವ ಸರ್ಜಾ ಅವ್ರನ್ನ. ದರ್ಶನ್ ಬಗ್ಗೆ ಮಾತಾಡ್ತಾನೆ ಅಂದ್ರೆ ಏನು ಅರ್ಥ? ಏನು ಇವನಿಗೆ ಏನಾದ್ರು ಮಾನ ಮರ್ಯಾದೆ ಇದೆಯಾ? ಏ ಮನೂರು ಮನು, ನಿನಗೆ ಹೀಗೆ ಬೆಳಿಬೇಕಂತ ಹೇಳಿದ್ರೆ ನೀನು ಪೊಲೀಸ್ ಸ್ಟೇಷನಲ್ಲಿ ಕೂತಿದೀಯಾ ಆಲ್ರೆಡಿ. ಮಿಂಚು ಅನ್ನೋ ಒಂದು ಹೆಣ್ಮಗುನ ಮೇಲೆ ನಡೆದಿರುವಂಥ ಒಂದು ಅತ್ಯಾಚಾರ FIR ಆಗಿದೆ. ನೀನೇನಾದ್ರು ಹೊರಗಡೆ ಬಂದರೆ ಜನ ನಿನ್ನೆ ಸುಮ್ಮನೆ ಬಿಡ್ತಾರ? ಇಡೀ ರಾಜ್ಯದ 6.5 ಕೋಟಿ ಜನತೆ ನಿನ್ನ ಸಮುದ್ರಕ್ಕೋ ನೀರು ನೆರಳಿಲ್ದವ್ರ ಜಾಗ ತಗೊಂಡೋಗಿ ಏನಾದರೂ ಮಾಡ್ಬಿಡ್ತಾರೆ. ಮೊದಲು ಎಚ್ಚೆತ್ಕೋ, ರಾಜ್ಯದ ಜನತೆನ ಕ್ಷಮಾಪಣೆ ಕೇಳು, ನೀನು ಮಾಡಿರೋದು ತಪ್ಪು. ನಿನ್ನ ಚಿತ್ರ ಈಗಾಗಲೇ ರಿಲೀಸ್ ಆಗಿ ನಿನ್ನೆ ಕುಂಟುತ್ತಾ ಹೋಗ್ತಿದೆ, ಅದು ಏನು ಯಶಸ್ವಿ ಪ್ರದರ್ಶನ ಏನು ಕಾಣ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನೀನು ನಿನ್ನ ಶ್ರಮ, ನಿನ್ನ ಬೆವರಿಗೆ ರಾಜ್ಯದ ಜನತೆಗೆ, ಕನ್ನಡಿಗರಿಗೆ ನೀನು ಕೈ ಮುಗಿದು ಬೇಡ್ಕೋಬೇಕು. ಚಿತ್ರ ನೋಡಿ ದಯವಿಟ್ಟು ಕಷ್ಟಪಟ್ಟು ಬೆಳೆದಿದ್ದೀನಿ. ದುನಿಯಾ ವಿಜಯ್ ಅಂತವರು, ಎಂತೆಂಥ ಯಶ್ ಅವರು, ಎಂತೆಂಥ ದರ್ಶನ್ ಅವರು ಎಂದೇ ಹಂಗೆ ಎಷ್ಟೆಷ್ಟು ಕಷ್ಟಪಟ್ಟು ಇವತ್ತು ಚಿತ್ರರಂಗದಲ್ಲಿ ಮೇಲ್ಗಡೆ ಬಂದಿದ್ದಾರೆ. ಅಣ್ಣವರು ಕುರಿಗೆ ಮಾಯಿಸ್ಕೊಂಡು ನಾನು ಇವತ್ತು ಚಿತ್ರರಂಗದಲ್ಲಿ ನಾನು ನಾಟಕ ಕಂಪ್ನಿಗಳಿಂದ ಬಂದು ಇವತ್ತು ನಾನು ಬೆಳೆದಿದ್ದೀನಿ ಅಂತ ಅಣ್ಣವರು ಹೆಮ್ಮೆಯಿಂದ ಹೇಳ್ತಾರೆ. ಅಂತ ಅಣ್ಣವರು ಬೆಳೆಸಿದಂಥ ಈ ಕನ್ನಡ ಚಿತ್ರೋದ್ಯಮ ಇವತ್ತು ಯಾವ ಪರಿಸ್ಥಿತಿಲಿ ಹೋಗ್ತಿದೆ? ಮಡನೂರು ಮನು, ನಿನಗೇನಾದರೂ ಮಾನ ಮರ್ಯಾದೆ ಇದ್ರದೆ ಬೇಷರತ್ ನೀನು ರಾಜ್ಯದ ಜನತೆ ಕ್ಷಮೆ ಕೇಳಬೇಕು. ಇಲ್ಲ ಅಂದರೆ ಉಗ್ರವಾದ ಹೋರಾಟಗಳನ್ನ ನಾವು ಈ ಕೂಡಲೇ ಕೈಗೊಳ್ತೀವಿ ಅಂತ ಹೇಳಿ ನಾನು ಈ ಒಂದು ಲೈವ್ನ ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಒಂದೇ ಮಾತಾಡೋದು.